ನಮಸ್ಕಾರ ಮಕ್ಕಳೇ, ಇವತ್ತು ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಭಾಗ ಒಂದು ಪಾಠ ನಾಲ್ಕರ ಸಸ್ಯಾಧಾರ ಬೇರು ಎನ್ನುವಂತಹ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪಾಠವನ್ನು ಕಲಿತ ನಂತರ ನೀನು, ಅಂದರೆ ನಾವು ಈ ಪಾಠವನ್ನು ತಿಳಿದ ನಂತರ ಏನನ್ನು ತಿಳಿದುಕೊಳ್ಳುತ್ತೇವೆ ಎನ್ನುವುದನ್ನು ನೋಡೋಣ. ಬೇರಿನ ಕಾರ್ಯಗಳನ್ನು ಪಟ್ಟಿ ಮಾಡುವೆ. ಕೆಲವು ಸಸ್ಯಗಳ ಬೇರುಗಳು ಆಹಾರವಾಗಿ ಮಾರ್ಪಾಡು ಹೊಂದಿರುವ ಬಗ್ಗೆ ಗಮನಿಸುವೆ. ಹೌದು ಮಕ್ಕಳೇ, ನಾವು ಉಪಯೋಗಿಸುವಂತಹ ಈ ಸಸ್ಯಗಳಲ್ಲಿ ಕೆಲವೊಂದು ಬೇರುಗಳನ್ನು ಆಹಾರವಾಗಿ ಸೇವಿಸ್ತೇವೆ. ಅವುಗಳು ಯಾವೆಂಬುದನ್ನು ಈ ಪಾಠವನ್ನು ತಿಳಿಯುತ್ತಾ ನಾವು ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನೀನು ಈಗಾಗಲೇ ಸಸ್ಯದ ಬಗ್ಗೆ ತಿಳಿದಿರುವೆ. ಹೌದು, ನಾವು ಇವಾಗಲೇ ಮೂರನೇ ತರಗತಿಯಲ್ಲಿ ಸಸ್ಯದ ಬಗ್ಗೆ ತಿಳಿದುಕೊಂಡಿರುವೆವು. ನಿನ್ನ ಸುತ್ತಲಿರುವ ಅನೇಕ ಸಸ್ಯಗಳ ಭಾಗಗಳನ್ನು ಗಮನಿಸಿರುವೆ. ಈ ಚಿತ್ರದಲ್ಲಿ ಕಾಣುವ ಸಸ್ಯದ ಭಾಗಗಳನ್ನು ಹೆಸರಿಸು. ಇಲ್ಲೇ ಒಂದು ಸಸ್ಯದ ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದರಲ್ಲಿ ಬೇರು, ಇದು ಕಾಯಿ, ಕಾಂಡ, ಹೂವು ಮತ್ತು ಎಲೆಯ ಎಲೆಯನ್ನು ನಾವು ಒಂದು ಸಸ್ಯದಲ್ಲಿ ಗುರುತಿಸಬಹುದು. ಸಸ್ಯದ ಬೇರು ಎಲ್ಲಿ ಬೆಳೆದಿರುತ್ತದೆ? ಸಸ್ಯದ ಬೇರು ಮಣ್ಣಿನಲ್ಲಿ ಬೆಳೆದಿರುತ್ತವೆ ಮಕ್ಕಳೇ. ಸಸ್ಯದ ಬೇರುಗಳನ್ನು ನೀನು ನೋಡಿದ್ದೀಯಾ? ಹೌದು, ಸಸ್ಯಗಳ ಬೇರನ್ನು ನಾವು ನೋಡಿದ್ದೇವೆ. ಯಾವ ಸಸ್ಯದ ಬೇರುಗಳನ್ನು ನೀನು ನೋಡಿರುವೆ? ದಾಸವಾಳ, ಗುಲಾಬಿ, ಮಲ್ಲಿಗೆ, ಸೇವಂತಿಗೆ, ಬೇರೆ ಬೇರೆ ನಾವು ಸಸಿಗಳನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ನಾವು ಆ ಗಿಡಗಳನ್ನು ನೆಡುವಾಗ ಈ ಸಸ್ಯದ ಬೇರುಗಳನ್ನು ನೋಡಿದ್ದೇವೆ. ಬೇರಿನ ಬಣ್ಣವೇನು? ಬೇರಿನ ಬಣ್ಣ ಕಂದು ಬಣ್ಣದ್ದು ಆಗಿರುತ್ತದೆ. ಇನ್ನು ಮಾಡಿ ನೋಡು. ಎರಡು ತೆಂಗಿನ ಚಿಪ್ಪುಗಳನ್ನು ಇಲ್ಲವೇ ಸಣ್ಣ ಡಬ್ಬಿಗಳನ್ನು ತೆಗೆದುಕೋ. ಎರಡರಲ್ಲಿಯೂ ಮಣ್ಣನ್ನು ತುಂಬಿಸು. ಒಂದು ಚಿಪ್ಪಿನಲ್ಲಿ ರಾಗಿ ಅಥವಾ ಗೋಧಿ ಕಾಳುಗಳನ್ನು ಹಾಕು, ಮತ್ತೊಂದರಲ್ಲಿ ಏನೂ ಹಾಕಬೇಡ. ಎರಡೂ ಚಿಪ್ಪಿಗೂ ದಿನವೂ ಸ್ವಲ್ಪ ನೀರು ಚಿಮುಕಿಸು. ಒಂದು ವಾರದೊಳಗೆ ರಾಗಿ ಅಥವಾ ಗೋಧಿ ಕಾಳುಗಳು ಮೊಳೆಯುತ್ತವೆ. ಮೊಳಕೆಗಳು ಸ್ವಲ್ಪ ದೊಡ್ಡದಾದ ನಂತರ ಎರಡೂ ಚಿಪ್ಪುಗಳನ್ನು ಬೋರಲು ಹಾಕು. ಎರಡೂ ಚಿಪ್ಪಿನಿಂದ ಹೊರಬಂದ ಮಣ್ಣನ್ನು ಗಮನಿಸು. ಈ ಚಿಪ್ಪಿನಲ್ಲಿ ನಾನು ಗಮನಿಸಿದಂಥ ಎರಡು ಅಂಶಗಳನ್ನು ಇಲ್ಲಿ ಬರೆಯೋಣ ಮಕ್ಕಳೇ. ರಾಗಿ ಗೋಧಿ ಹಾಕಿದ ಚಿಪ್ಪಿನಲ್ಲಿ ಬೇರು ಮಿಶ್ರಿತ ಮಣ್ಣು ಕಂಡುಬರುತ್ತದೆ. ಇನ್ನೊಂದು ಚಿಪ್ಪಿನಲ್ಲಿ ಬರಿಯ ಹಸಿಯ ಮಣ್ಣು ಕಂಡುಬರುತ್ತದೆ. ಬೇರುಗಳು ತಮ್ಮ ಕಾಲದ ಜಾಲದಿಂದ ಮಣ್ಣಿನ ಕಣಗಳನ್ನು ಹಿಡಿದಿಡುತ್ತವೆ. ಇದರಿಂದ ಸಸ್ಯಕ್ಕೆ ನೆಲದ ಮೇಲೆ ನಿಲ್ಲಲು ಆಧಾರ ಸಿಗುತ್ತದೆ.
ಇನ್ನು ಮಾಡಿ ನೋಡು. ಶಾಲೆಯ ಅಥವಾ ಮನೆಯ ಕೈತೋಟದ ಮಣ್ಣಿನಲ್ಲಿ ನಾಲ್ಕಾರು ಹುರುಳಿ ಬೀಜಗಳನ್ನು ಬಿತ್ತು. ಕೆಲವು ದಿನಗಳ ನಂತರ ಸಸಿಗಳು ಹೊರಬರುತ್ತವೆ. ಅವುಗಳಲ್ಲಿ ಎರಡು ಚಿಕ್ಕ ಸಸ್ಯಗಳನ್ನು ಬೇರು ಹಾಳಾಗದಂತೆ ಮಣ್ಣಿನಿಂದ ಮೃದುವಾಗಿ ತೆಗೆ. ಒಂದು ಸಸ್ಯದ ಬೇರುಗಳನ್ನು ಕತ್ತರಿಸು, ಇನ್ನೊಂದನ್ನು ಹಾಗೆಯೇ ಬಿಡು. ಎರಡು ಅಗಲ ಬಾಯಿಗಳಿರುವ ಕುಂಡಗಳನ್ನು ತೆಗೆದುಕೋ. ಹೆಚ್ಚಿನ ನೀರು ಹೊರಹೋಗಲು ಕೆಳಗೆ ಸಣ್ಣ ರಂಧ್ರಗಳನ್ನು ಮಾಡು. ಎರಡು ಕುಂಡಗಳಲ್ಲಿ ಮಣ್ಣನ್ನು ತುಂಬಿಸಿ ಒಂದೊಂದು ಗಿಡವನ್ನು ನೆಡು. ಕುಂಡಗಳನ್ನು ಬಿಸಿಲಿನಲ್ಲಿಟ್ಟು ಪ್ರತಿದಿನವೂ ನೀರು ಹಾಕು. ಎರಡು ಅಥವಾ ಮೂರು ದಿನಗಳ ನಂತರ ಗಿಡಗಳಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸು. ನಾವು ಹೀಗೆ ಮಾಡಿದ ನಂತರ ಮಕ್ಕಳೇ, ನಾವು ಗಮನಿಸಿದಂತಹ ಅಂಶಗಳನ್ನು ಇಲ್ಲಿ ಬರೆಯೋಣ. ಒಂದು ಬೇರು ಇರುವ ಗಿಡವು ನೀರನ್ನು ಬೇರಿನ ಮೂಲಕ ಹೀರಿಕೊಂಡು ಚೆನ್ನಾಗಿ ಬೆಳೆಯುತ್ತದೆ. ಇನ್ನು ಬೇರು ಇಲ್ಲದೇ ಇರುವ ಗಿಡವು ನೀರಿದ್ದರೂ ಬೆಳೆಯದೆ ಬಾಡಿ ಹೋಗುತ್ತದೆ. ಇನ್ನು ಸಸ್ಯಗಳು ಬೆಳೆಯಲು ಹಾಗಾದರೆ ನಾವು ಏನು ಬೇಕು ಅಂತ ತಿಳಿಯಬಹುದು ಮಕ್ಕಳೇ? ಸಸ್ಯಗಳು ಬೆಳೆಯಲು ಮುಖ್ಯವಾಗಿ ಬೇರು ಬೇಕೇ ಬೇಕು. ಹಾಗಾದರೆ ಮಾಡಿ ನೋಡು. ಇಲ್ಲಿ ಒಂದು ಗಾಜಿನ ಸೀಸೆಯಲ್ಲಿ ಅಥವಾ ಲೋಟದಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೋ. ನೀರಿಗೆ ಒಂದೆರಡು ಹನಿ ಕೆಂಪು ಇಂಕು ಅಥವಾ ಯಾವುದೇ ಬಣ್ಣವನ್ನು ಹಾಕು. ಕರ್ಣಕುಂಡಲ ಅಥವಾ ಗೌರಿ ಗಿಡದ ಒಂದು ಸಸಿಯನ್ನು ಮಣ್ಣಿನಿಂದ ನಿಧಾನವಾಗಿ ಬೇರು ಹಾಳಾಗದಂತೆ ತೆಗೆ. ಸಸ್ಯದ ಬೇರುಗಳನ್ನು ಚೆನ್ನಾಗಿ ತೊಳೆದು ಸಸ್ಯವನ್ನು ಬಣ್ಣದ ನೀರಿನಲ್ಲಿಡು. ಲೋಟವನ್ನು ಸ್ವಲ್ಪ ಹೊತ್ತು ಬಿಸಿಲಿನಲ್ಲಿ ಇಡು. ಮಾರನೆಯ ದಿನ ಸಸ್ಯದಲ್ಲಾದ ಬದಲಾವಣೆಯನ್ನು ಗಮನಿಸು. ನಾವು ಈ ರೀತಿಯ ಪ್ರಯೋಗವನ್ನು ಮಾಡಿದ ನಂತರ ಗಮನಿಸುವ ಅಂಶವೇನೆಂದರೆ ಸಸ್ಯವು ಸ್ವಲ್ಪ ಬಣ್ಣ ಬದಲಾಗ ಬದಲಾಗಿರುವುದು ಕಂಡುಬಂದಿತು. ಏಕೆಂದರೆ ಸಸ್ಯದ ಬೇರು ಬಣ್ಣದ ನೀರನ್ನು ಹೀರಿಕೊಂಡಿತ್ತು. ಇನ್ನು ಓದಿ ತಿಳಿ. ಬೇರುಗಳು ಸಸ್ಯಕ್ಕೆ ಬೇಕಾಗುವ ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತವೆ. ಬೇರುಗಳಿಂದ ನೀರು ಮತ್ತು ಪೋಷಕಾಂಶಗಳು ಕಾಂಡ ಹಾಗೂ ಎಲೆಗಳನ್ನು ತಲುಪುತ್ತವೆ. ಸಸ್ಯದ ಆಧಾರ ಬೇರು. ಮಕ್ಕಳೇ, ಇಲ್ಲಿ ನಾವು ಈ ಚಿತ್ರವನ್ನು ನೋಡಿದಾಗ ಗೊತ್ತಾಗಬಹುದು, ಅನೇಕ ಬೇರುಗಳನ್ನು ಈ ಸಸ್ಯವು ಬಿಟ್ಟಿರುವುದನ್ನು ನೋಡಬಹುದು. ಬೇರಿನ ಜಾಲವು ಮಣ್ಣಿನ ಕಣಗಳನ್ನು ನೀರನ್ನು ಹರಿದು ಹೋಗದಂತೆ ತಡೆಯುತ್ತದೆ. ಈ ಜಾಲ ಮಕ್ಕಳೇ ಮಣ್ಣು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುವುದರಿಂದ ಅದು ನೀರನ್ನು ಬೇರೆ ಕಡೆಗೆ ಸಾಗಿಸದಂತೆ ನೋಡಿಕೊಳ್ಳುತ್ತದೆ. ಸಸ್ಯವನ್ನು ಮಣ್ಣಿನಲ್ಲಿ ಭದ್ರವಾಗಿ ಹಿಡಿದಿಡುತ್ತದೆ. ಮಣ್ಣಿನಲ್ಲಿ ಏನು ಮಾಡ್ತವೆ? ಸಸ್ಯವನ್ನು ಮೇಲಕ್ಕೆ ಅಲುಗಾಡದಂತೆ ಭದ್ರವಾಗಿ ಹಿಡಿದಿಡುತ್ತವೆ. ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿ ಸಸ್ಯದ ಇತರ ಭಾಗಗಳಿಗೆ ಕಳುಹಿಸುತ್ತವೆ. ಹೌದು ಮಕ್ಕಳೇ, ಈ ಆಳವಾದ ಬೇರುಗಳು ನೀರು ಮತ್ತು ಮಣ್ಣಿನಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನು ಈ ಏನು ಮಾಡ್ತವೆ? ಈ ಬೇರಿನ ಜಾಲಗಳು ಸಸ್ಯದ ಇತರ ಭಾಗಗಳಿಗೆ ಮೇಲಕ್ಕೆ ಕಳುಹಿಸಿಕೊಡುತ್ತವೆ. ಇಲ್ಲಿ ನಾವು ಕಂಡುಬರುವಂತಹ ಚಿತ್ರಗಳು ಮೂಲಂಗಿ, ಕ್ಯಾರೆಟ್, ಬೀಟ್ರೂಟ್ ಮತ್ತು ಗೆಣಸು. ಇಲ್ಲಿ ಇವೆಲ್ಲವೂ ಸಹ ಮೇಲಿನ ಚಿತ್ರಗಳನ್ನು ಹೆಸರಿಸಿ ಹೆಸರಿಸಿದ್ದೇವೆ ಮಕ್ಕಳೇ. ಇವುಗಳನ್ನು ನಮ್ಮ ಮನೆಯಲ್ಲಿ ಬಳಸುತ್ತೀರಾ? ಹೌದು, ನಮ್ಮ ನಮ್ಮ ಮನೆಗಳಲ್ಲಿ ನಾವು ಪ್ರತಿಯೊಬ್ಬರೂ ಸಹ ಬಳಸೇ ಬಳಸುತ್ತೇವೆ. ಏಕೆ? ಈ ಸಸ್ಯದ ಯಾವ ಭಾಗದಿಂದ ಬರುತ್ತದೆ? ಇವು ಸಸ್ಯದ ಯಾವ ಭಾಗಗಳಿಂದ ಬರುತ್ತವೆ ಅನ್ನುವುದನ್ನು ನೋಡೋಣ. ಮೇಲಿನ ತರಕಾರಿಗಳನ್ನು ನಮ್ಮ ಮನೆಯಲ್ಲಿ ನಾವು ಬಳಸುತ್ತೇವೆ. ಹೌದು ಮಕ್ಕಳೇ, ಪ್ರತಿಯೊಬ್ಬರೂ ಸಹ ನಾವು ಬಳಸುವಂತಹ ತರಕಾರಿಗಳೇ ಆಗಿವೆ. ಭೂಮಿಯ ಕೆಳಗೆ ಬೆಳೆಯುವ ತರಕಾರಿಗಳಲ್ಲಿ ಫೈಬರ್ ಮತ್ತು ಆಕ್ಸಿಡೆಂಟ್ಗಳಿಂದ ತುಂಬಿದ್ದು ಕಡಿಮೆ ಕ್ಯಾಲೋರಿ, ಕೊಬ್ಬು, ಕೊಲೆಸ್ಟ್ರಾಲ್ಗಳನ್ನು ಹೊಂದಿರುತ್ತವೆ. ಕಣ್ಣುಗಳ ಸಹಾಯ ಕಣ್ಣುಗಳಿಗೆ ಸಹಾಯಕವಾಗಿವೆ. ಇವು ಸಸ್ಯದ ಬೇರಿನ ಭಾಗದಿಂದ ಬರುತ್ತವೆ. ಸಸ್ಯದ ಬೇರುಗಳ ಭಾಗಗಳಾಗಿವೆ ಮಕ್ಕಳೇ. ಇವೆಲ್ಲವೂ ಸಹ ನಮ್ಮ ಆರೋಗ್ಯಕ್ಕೆ ಅತಿ ಅವಶ್ಯಕವಾಗಿವೆ. ಏಕೆಂದರೆ ಇವುಗಳಲ್ಲಿ ಕಡಿಮೆ ಕ್ಯಾಲರಿ, ಕೊಬ್ಬು, ಕೊಲೆಸ್ಟ್ರಾಲ್ಗಳಿವೆ. ಮಣ್ಣಿನ ಒಳಗೆ ಬೆಳೆಯುವುದರಿಂದ ಇದರಲ್ಲಿ ಫೈಬರ್ ಮತ್ತು ಆಕ್ಸಿಡೆಂಟ್ಗಳಂತಹ ಅಂಶಗಳು ನಮ್ಮಲ್ಲಿ ಕಂಡುಬರುತ್ತವೆ. ಇನ್ನು ಯಾವುದಾದರೂ ನಾಲ್ಕು ಸಸ್ಯ ಬೇರುಗಳ ಹೆಸರುಗಳನ್ನು ಬರೆ, ಪಕ್ಕದಲ್ಲಿ ಅವುಗಳನ್ನು ಏತಕ್ಕಾಗಿ ಬಳಸುತ್ತಾರೆ ಎನ್ನುವುದನ್ನು ಬರೆ. ಉದಾಹರಣೆಯನ್ನು ಗಮನಿಸು. ಇಲ್ಲಿ ಉದಾಹರಣೆ, ಸಸ್ಯದ ಬೇರುಗಳು ಅಶ್ವಗಂಧ ಉಪಯೋಗ ಔಷಧಿಗಾಗಿ. ಇನ್ನು ಕ್ಯಾರೆಟ್ ಇದು ಅಡಿಗೆಗಾಗಿ ಬಳಸುತ್ತೇವೆ ಮಕ್ಕಳೇ. ಇದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿದೆ. ಇನ್ನು ಆಲೂಗಡ್ಡೆ ಇದು ಸಹ ಕಾರ್ಬೋಹೈಡ್ರೇಟನ್ನು ಹೆಚ್ಚು ಒಳಗೊಂಡಂಥದ್ದು, ಅಡುಗೆಗಾಗಿ ಬಳಸುತ್ತೇವೆ. ಇತ್ತೀಚೆಗೆ ಇದನ್ನು ಈ ಸೌಂದರ್ಯವರ್ಧಕದ ಹೆಚ್ಚಿಗೆಗಾಗಿ ಇದನ್ನು ಪಾರ್ಲರ್ಗಳಲ್ಲಿ ಬಳಸುತ್ತಾರೆ. ಇನ್ನು ಬೆಳ್ಳುಳ್ಳಿ ಅಡುಗೆಗಾಗಿ ಹಾಗೂ ಔಷಧಿಗಾಗಿ ಬಳಸುತ್ತೇವೆ. ಬೀಟ್ರೂಟ್ ಇದನ್ನು ಅಡುಗೆಗಾಗಿ ಬಳಸುತ್ತೇವೆ. ಇನ್ನು ಎರಡು ಸಾವಿರದ ಏಳರಲ್ಲಿ ಬ್ರಿಟನ್ನಿನ ರೈತನೊಬ್ಬ ಹತ್ತೊಂಬತ್ತು ಅಡಿ ಉದ್ದದ ಕ್ಯಾರೆಟ್ ಬೆಳೆದ ದಾಖಲೆ ಇದೆ. ಇಲ್ಲಿ ನೋಡಿ ಮಕ್ಕಳೇ, ಒಬ್ಬ ರೈತ ಎರಡು ಸಾವಿರದ ಏಳರಲ್ಲಿ ಬ್ರಿಟನ್ನಿನಲ್ಲಿ ಹತ್ತೊಂಬತ್ತು ಅಡಿ ಉದ್ದದ ಒಂದು ಕ್ಯಾರೆಟನ್ನು ಬೆಳೆದಿದ್ದಾನೆ. ಹುಲ್ಲಿನ ಜಾತಿಗೆ ಸೇರಿದ ಸಸ್ಯವೊಂದರ ಬೇರಿನ ಉದ್ದದ ದಾಖಲೆ ಆರುನೂರು ಕಿಲೋಮೀಟರ್. ಒಂದು ಹುಲ್ಲಿನ ಜಾತಿಗೆ ಸೇರಿದ ಸಸ್ಯ, ಅದರ ಬೇರಿನ ಉದ್ದ ಎಷ್ಟಿದೆ ಅಂದರೆ ಮಕ್ಕಳೇ, ಆರುನೂರು ಕಿಲೋಮೀಟರ್ ಅಂತೆ. ಇದು ಬೆಂಗಳೂರಿನಿಂದ ಕಲಬುರಗಿಯ ನಡುವಿನ ಅಂತರದಷ್ಟು ಅಷ್ಟು ಉದ್ದದ ಬೇರು ಇರುವುದನ್ನು ಕಾಣಬಹುದಂತೆ. ಇನ್ನು ಆಲದ ಮರ ತನ್ನ ಬಿಳಿಲು ಬೇರಿನ ಸಹಾಯದಿಂದ ಸುಮಾರು ಐದು ಎಕರೆಗೂ ಹೆಚ್ಚು ವಿಸ್ತಾರವಾಗಿ ಬೆಳೆದ ದಾಖಲೆಗಳಿವೆ. ಅಂತಹ ಒಂದು ದಾಖಲೆ ಇರುವಂತಹ ಮರ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿರುವಂತಹ ದೊಡ್ಡ ಆಲದ ಮರವಾಗಿದೆ ಮಕ್ಕಳೇ. ಇನ್ನು ಮರಗಳ ಮೇಲೆ ಬೆಳೆಯುವ ಕೆಲವು ಸಸ್ಯಗಳ, ಅಂದರೆ ಅಪ್ಪು ಸಸ್ಯಗಳಂತ ಕರಿತೇವೆ, ಮರದ ಮೇಲೆ ಬೆಳೆಯುವಂಥ ಸಸ್ಯಗಳು, ಆ ಬೇರುಗಳು ಹಸಿರಾಗಿದ್ದು ಗಾಳಿಗೆ ತಡೆದುಕೊಂಡಿರುತ್ತವೆ. ಅವು ಗಾಳಿಯಲ್ಲಿರುವ ನೀರಾವಿಯನ್ನು ಹೀರಿಕೊಳ್ಳುತ್ತವೆ. ಗಾಳಿಯಲ್ಲಿರುವಂಥ ನೀರಿನ ಅಂಶಗಳನ್ನು ಪಡೆದುಕೊಂಡು ಮರಗಳ ಮೇಲೆ ಬೆಳೆಯುತ್ತವೆ ಸಸ್ಯಗಳು. ಅಂತಹ ಸಸ್ಯಗಳಿಗೆ ಅಪ್ಪು ಸಸ್ಯಗಳೆಂದು ಬೆಳೆಯುತ್ತೇವೆ. ಅವುಗಳಿಗೆ ಗಾಳಿಯಲ್ಲಿರುವಂತಹ ನೀರಾವಿಯನ್ನು ಪಡೆದುಕೊಂಡು ಮರಗಳ ಮೇಲೆ ಬೆಳೆದಿರುತ್ತವೆ. ಇನ್ನು ಮಳೆ ಕಡಿಮೆ ಬೀಳುವ ಪ್ರದೇಶಗಳಲ್ಲಿ ಬೆಳೆಯುವ ಸಸ್ಯಗಳಲ್ಲಿ ಹಲವು ಸಸ್ಯಗಳ ಬೇರುಗಳು ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತವೆ ಮತ್ತು ಸಸ್ಯಕ್ಕೆ ಬೇಕಾದಾಗ ಒದಗಿಸುತ್ತವೆ. ಮಳೆ ಕಡಿಮೆ ಇರುವಂಥ ಪ್ರದೇಶಗಳಲ್ಲಿ ಮಳೆ ಸಸ್ಯಗಳು ಏನು ಮಾಡ್ತವೆ? ಕೆ ಬೇರುಗಳಲ್ಲಿ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತವೆ. ಮಳೆ ಬಾರದೇ ಇರುವಂಥ ಸಂದರ್ಭದಲ್ಲಿ, ಅಂದರೆ ಬೇಸಿಗೆ ಕಾಲದಲ್ಲಿ, ಚಳಿಗಾಲದಲ್ಲಿ ಏನು ಮಾಡ್ತವೆ? ತಮಗೆ ಬೇಕಾದಂತಹ ನೀರನ್ನು ಆ ಬೇರುಗಳಿಂದ ಈ ಥರ ಸಸ್ಯದ ಭಾಗಗಳಿಗೆ ಒದಗಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿವೆ. ಕೆಲವು ಜನಾಂಗಗಳು ಬೇರಿನಲ್ಲಿರುವ ನೀರನ್ನು ಕುಡಿಯಲು ಕೂಡ ಉಪಯೋಗಿಸುವುದುಂಟು. ಸುಮಾರು ಎಪ್ಪತ್ತು ಕೆ ಜಿಯಷ್ಟು ನೀರನ್ನು ಸಂಗ್ರಹಿಸಿಟ್ಟ ಬೇರುಗಳ ದಾಖಲೆಯೂ ಇದೆ. ಸುಮಾರು ಎಪ್ಪತ್ತು ಕೆ ಜಿಯಷ್ಟು ನೀರನ್ನು ಸಂಗ್ರಹಿಸಿಕೊಳ್ಳುವಂತಹ ಸಸ್ಯಗಳ ಬೇರುಗಳ ದಾಖಲೆಯೂ ಸಹ ಕಂಡುಬಂದಿವೆ ಮಕ್ಕಳೇ. ಇದು ನಾಲ್ಕನೆಯ ತರಗತಿಯ ನಾಲ್ಕನೆಯ ಪಾಠವಾದಂತಹ ಸಸ್ಯಾಧಾರ ಬೇರು ಎನ್ನುವಂತಹ ಪಾಠದ ವಿವರಣೆ ಮತ್ತು ಪ್ರಶ್ನೋತ್ತರಗಳಾಗಿವೆ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪೂರ್ತಿಯಾಗಿ ವಿಡಿಯೋ ವಾಚ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ವಿಡಿಯೋ ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.